ನಮಸ್ತೆ, ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಕರ್ವಾಲೊ ಕಾದಂಬರಿ ಓದು ಭಾಗ ಇಪ್ಪತ್ತೊಂಬತ್ತನ್ನು ಆಲಿಸಿದ್ದೀರಿ. ಹಳ್ಳಿಯ ಮಂದಣ್ಣ, ಪ್ರಭಾಕರ, ಎಂಟ, ಕರಿಯಪ್ಪ ಹಾಗೂ ನಿರೂಪಕರೊಡನೆ ಬೆರೆತು ಅಪರೂಪದ ಹಾರುವ ಓತಿಯ ಹುಡುಕಾಟದಲ್ಲಿ ವಿಜ್ಞಾನಿ ಕರ್ವಾಲೊ ಕಾಲಜ್ಞಾನಿಯಾಗಿ ರೂಪುಗೊಳ್ಳುವ ಈ ಅಚ್ಚರಿಯ ಕತೆಯ ಅಂತಿಮ ಘಟ್ಟಕ್ಕೆ ಬಂದು ನಾವು ತಲುಪಿದ್ದೇವೆ. ಧರ್ಮ, ಧ್ಯಾನ, ತಪಸ್ಸುಗಳಂತೆಯೇ ವಿಜ್ಞಾನವು ಸಾಕ್ಷಾತ್ಕಾರದ ದಾರಿಯೆಂದು ಪ್ರತಿಪಾದಿಸುವ ಈ ಕೃತಿಯ ಓದನ್ನು ಹಂತ ಹಂತವಾಗಿ ನಾವು ಅನುಭವಿಸುತ್ತಾ ಬಂದಿದ್ದೇವೆ. ಇಂದು ಈ ಕಾದಂಬರಿಯ ಅಂತಿಮ ಓದನ್ನು ಪ್ರಸ್ತುತಪಡಿಸಲಿದ್ದೇವೆ. ಆದರೆ ನಿಮ್ಮಲ್ಲಿ ಹೇಳಲೇಬೇಕಾದ ಒಂದು ಮಾತು, ಇದು ಈ ಕಾದಂಬರಿಯ ಅಂತಿಮ ಓದೇ ಹೊರತು ಮುಕ್ತಾಯವಲ್ಲ. ನಾವು ಅರಿಯದೇ ಇರುವ ಅನೇಕ ವಿಷಯಗಳ ಅನಾವರಣದ ಆರಂಭವೆಂತಲೇ ತಿಳಿದು ಓದನ್ನು ಆಲಿಸೋಣ. ಕರಿಯಪ್ಪನಿಗೂ ಕಿವಿಗೂ ಅಲ್ಲಿ ನಡೆದುದರ ಅರಿವಾಗಲಿ, ಅಲ್ಲೋಲ ಕಲ್ಲೋಲಗಳ ಜ್ಞಾನವಾಗಲಿ ಬುದ್ಧಿಗಮ್ಯವಾದಂತೆ ತೋರಲಿಲ್ಲ. ಕರ್ವಾಲುರವರ ಕೈಯಲ್ಲಿ ಗಮಾರ ಎಂದು ಬೈಸಿಕೊಂಡ ಕರಿಯಪ್ಪ ತಣ್ಣಗೆ ಒಣಸೌದೆ ಒಟ್ಟಿ ಬೆಂಕಿ ಮಾಡುತ್ತಾ ಅನ್ನ ಬೇಯಿಸುತ್ತಿದ್ದ. ಕಿವಿ ಅವನ ಒಲೆಯಿಂದ ನಾಲ್ಕು ಮಾರು ದೂರದಲ್ಲಿ ನಿದ್ದೆ ಮಾಡುತ್ತಿದ್ದ. ಮಂದಣ್ಣ ಮರವನ್ನು ದಿಟ್ಟಿಸಿ ಕಾವಲು ಕಾಯಲು ಸುಲಭವಾಗುತ್ತದೆಂದು ನೆಲದ ಮೇಲೆ ಅಂಗಾತ ಬಿದ್ದುಕೊಂಡಿದ್ದ. ಕರ್ವಾಲೊ ಅಲ್ಲಿಗೆ ಪ್ರಭಾಕರನೊಂದಿಗೆ ಬಟ್ಟೆ ಹಾಕಿಕೊಂಡು ಬಂದರು. ಎಂಟನು ಮರ ಹತ್ತುವುದರಲ್ಲಿ ಒಳ್ಳೆಯ ಅಭ್ಯಾಸ ಇರುವವನೆಂದು ಹೇಳಿಕೊಂಡ. ಕರಿಯಪ್ಪ ದೊಡ್ಡ ಮರ ಹತ್ತಲು ಅಸಾಧ್ಯ ಎಂದು ತನ್ನ ಅಸಹಾಯಕತೆಯನ್ನು ತೋರಿದುದರ ಬಗ್ಗೆ ಎಂಟ ತನ್ನ ಸಂಪೂರ್ಣ ಸಹಾನುಭೂತಿ ವ್ಯಕ್ತಪಡಿಸಿದ. ಆ ಮರದ ಬೃಹದಾಕಾರವೇ ಅದನ್ನು ಹತ್ತಲು ಇದ್ದ ಏಕಮಾತ್ರ ಅಡ್ಡಿಯಾಗಿತ್ತು. ಎಲ್ಲ ಕುಳಿತು ಮೂರು ನಿರ್ಣಯ ಮಾಡಿದರು. ಮೊದಲನೆಯದು ಮಧ್ಯಾಹ್ನದವರೆಗೆ ಕಾಯುವುದು, ಆವರೆಗೂ ಓತಿ ಆ ಮರದಿಂದ ಅಲ್ಲಾಡದಿದ್ದರೆ ಎರಡನೆಯದಾಗಿ ಅಡಿಯಿಂದ ಬೆಂಕಿ ಮಾಡಿ ಹೊಗೆ ಏಳಿಸುವುದು. ಇವ್ಯಾವುದಕ್ಕೂ ಅದು ಜಗ್ಗದೆ ಹೋದರೆ ಅನಂತರ ಹೇಗಾದರೂ ಮಾಡಿ ಆ ಮರವನ್ನು ಕಡಿದು ಉರುಳಿಸೇ ಬಿಡುವುದು. ಎಂಟನ ಈ ಅಭಿಪ್ರಾಯಗಳಿಗೆ ಕರ್ವಾಲೊ ಸಮ್ಮತಿಸಿದರು. ನನ್ನನ್ನು ಅಭಿಪ್ರಾಯ ಕೇಳಿದರು. ನಾನು ಸುಮ್ಮನೆ ಆಗಬಹುದೆಂದು ತಲೆಯಲ್ಲಾಡಿಸಿದೆ. ನನ್ನ ಕಣ್ಣುಗಳ ನರಗಳು ಏನೋ ಒಂದು ರೀತಿ ಅಂಕೆ ತಪ್ಪಿದಂತೆ ವ್ಯವಹರಿಸುವ ಹಾಗೆ ಕಂಡವು. ಕಣ್ಣು ತಿಕ್ಕಿಕೊಳ್ಳುತ್ತಾ ತಲೆ ಕೊಡವಿಕೊಂಡೆ. ಏಕೆ, ಕತ್ತು ಏನಾದರೂ ಉಳುಕಿತೋ ಎಂದು ಕರ್ವಾಲೊ ಕೇಳಿದರು. ಇಲ್ಲ ಸಾರ್, ಬಹಳ ಹೊತ್ತು ತಲೆ ಎತ್ತಿಕೊಂಡು ದಿಟ್ಟಿಸಿದೆ ನೋಡಿ, ಕಣ್ಣು ಸುತ್ತಿ ಬರುವ ಹಾಗೆ ತಲೆ ಜೋಮು ಹಿಡಿದಂತೆ ಆಗುತ್ತಿದೆ, ನರಗಳಿಗೆ ಕೊಂಚ ಸುಸ್ತಾಯಿತೆಂದು ತೋರುತ್ತದೆ ಎಂದೆ. ಹಾಗಾದರೆ ಕೊಂಚ ಆರಾಮ ತಗೊಳ್ಳಿ ಎಂದರು. ಕರ್ವಾಲೊ ಪ್ರಭಾಕರ ಬೈನಾಕುಲರ್ ತೆಗೆದುಕೊಂಡು ಮರವನ್ನು ವೀಕ್ಷಿಸುತ್ತಿದ್ದರು. ಮಂದಣ್ಣ ಮಲಗಿ ಕಾವಲು ಕಾಯುತ್ತಿದ್ದ.
ನಾನು ಎಷ್ಟೊಂದು ಏಕಾಗ್ರತೆಯಿಂದ ವೀಕ್ಷಿಸಿದ್ದೇನೆಂದರೆ ಮರದ ಕಾಂಡದ ಮೇಲೆ ಊಹಿಸಿದಲ್ಲೆಲ್ಲ ನನ್ನ ಕಣ್ಣು ಒಂದು ಓತಿಯನ್ನು ಸೃಷ್ಟಿಸಿಬಿಡುತ್ತಿತ್ತು. ಕರ್ವಾಲುರವರ ಮುಂದಿನ ಅನ್ವೇಷಣೆಗೆ ನಾನು ಸಂಪೂರ್ಣ ನಿಷ್ಪ್ರಯೋಜಕನಾಗಿದ್ದಂತೆ ಅನ್ನಿಸಿತು. ಕರಿಯಪ್ಪ ಅಡಿಗೆ ಸಾಮಗ್ರಿಗಳನ್ನು ಕುದಿಸುತ್ತಾ ಇಳಿಸುತ್ತಾ ಅದರಲ್ಲೇ ಮಗ್ನನಾಗಿದ್ದ. ಎಂಟನ ನಾಯಿ ದೂರ ಕುಳಿತು ಭಯದಿಂದ ಕಿವಿಯತ್ತ ಓರೆಗಣ್ಣು ಹರಿಸುತ್ತಿತ್ತು. ನಾನು ಸುಮ್ಮನೆ ಕುಳಿತೆ. ನನ್ನ ಮಟ್ಟಿಗೆ ಅನ್ವೇಷಣೆ ಕೊನೆಮುಟ್ಟಿದಂತಾಗಿತ್ತು. ಒಂದು ರೀತಿಯ ಸಮತೋಲ ತಪ್ಪಿದ ಮನಸ್ಥಿತಿಯಂತೂ ನನಗೆ ಖಂಡಿತ ಉಂಟಾಗಿತ್ತು. ಹಾರುವ ಓತಿಯನ್ನು ಕಣ್ಣು ಕೀಲಿಸಿಕೊಂಡು ವೀಕ್ಷಿಸಿದ ಒತ್ತಡದ ಜೊತೆಗೆ ಕರ್ವಾಲೊ ಹೇಳಿದ ಕಲ್ಪ ಕಲ್ಪಗಳಾಚೆಯ ಸಮಾಚಾರಗಳು, ವಿಕಾಸ ಪಥದಲ್ಲಿ ನಮ್ಮನ್ನು ರೂಪಿಸಿದ ವಿಚಿತ್ರ ಶಕ್ತಿಗಳು ಇವುಗಳು ನನ್ನ ತಲೆಯೊಳಗೆ ಗುಂಗಾಡಿ ನನ್ನ ಕಾಲಪ್ರಜ್ಞೆ, ತರ್ಕಬುದ್ಧಿ ಇವುಗಳನ್ನು ಅಸ್ತವ್ಯಸ್ತಗೊಳಿಸಿದವು. ತರಗೆಲೆಗಳ ಹಾಸಿಗೆ ಮೇಲೆ ಮಲಗಿ ಕಣ್ಣು ಮುಚ್ಚಿಕೊಂಡೆ. ಕರ್ವಾಲೊ ಗೋರಿಲ್ಲಾ ಚಿಂಪಾಂಜಿಗಳು ಮಾನವರಿಗಿಂತ ಕೊಂಚ ತಡವಾಗಿ ಭೂಮಿಗಿಳಿದವು ಎಂದು ಹೇಳಿದ್ದು ಜ್ಞಾಪಕಕ್ಕೆ ಬಂತು. ಯಾವುದು ತಡ, ಯಾವುದು ಮೊದಲು? ಕಾಲ ದೇಶದ ನಡುವಿನ ಸುಭದ್ರ ವಾಸ್ತವವೊಂದಿದ್ದರೆ ಅದೆಲ್ಲ ಯಾವ ಅಂತಿಮ ಉದ್ದೇಶವೂ ಇಲ್ಲದ ವಿಕಾಸದ ನಿರಂತರ ಘಟನಾವಳಿಗಳ ನಡುವೆ ಕ್ರಿಯೆಗೆ ಅರ್ಥ ಉದ್ದೇಶ ಇಲ್ಲದೆ ಹೋದ ಸ್ಥಿತಿಯಲ್ಲಿ ಕಾಲವೆನ್ನುವುದು ಇರುವುದೇ? ನಿದ್ದೆ ಬರತೊಡಗಿತ್ತು. ಮಂದಣ್ಣ ಕರ್ವಾಲುರವರಿಗೆ ಏನೋ ಹೇಳುತ್ತಿದ್ದುದು ಅಸ್ಪಷ್ಟವಾಗಿ ಕೇಳುತ್ತಿತ್ತು. ಕೊಂಚ ಹೊತ್ತು ಮಲಗಿದ್ದೇನೆಂದು ತೋರುತ್ತದೆ. ಕರಿಯಪ್ಪ ಅಯ್ಯ ಅಯ್ಯ ಏಳಿ, ಊಟ ಗೀಟ ಬ್ಯಾಡೇನು ಎನ್ನುತ್ತಿದ್ದುದು ಕೇಳಿತು. ಎಚ್ಚರಾಯಿತು. ಎಚ್ಚರವಾದಾಗ ಕಣ್ಣೆದುರು ಕಂಡ ದೃಶ್ಯದಿಂದ ಗಾಬರಿಯಾದೆ. ಯಾವುದೋ ಕಾಳ ಮೇಘದೊಳಗಡೆಯಿಂದ ಮರಗಳು ಮಾನವರು ಉತ್ಪತ್ತಿಯಾಗುತ್ತಿದ್ದಂತೆ ಕಂಡಿತು. ಏನೆಂದು ಪಕ್ಕನೆ ಅರ್ಥವಾಗಲಿಲ್ಲ. ಏನೋ ತೊಂದರೆ ಸಂಭವಿಸಿರಬಹುದೆಂದು ಎದ್ದು ನಿಂತೆ. ನೋಡಿದರೆ ಎಂಕ್ಟ, ಮಂದಣ್ಣ, ಪ್ರಭಾಕರ ಎಲ್ಲ ಸೇರಿ ಮರದಡಿಯಲ್ಲಿ ಹಸುರೆಲೆ ರಾಶಿ ಮಾಡಿ ಬೆಂಕಿ ಕೊಟ್ಟಿದ್ದಾರೆ. ಅಸಾಧ್ಯವಾದ ದಟ್ಟ ಹೊಗೆ ಪರ್ವತದಂತೆ ಏಳುತ್ತಾ ಇದೆ. ಹೊಗೆ ಹಾಕಿದರೇನೋ ಎಂದು ಕೇಳಿದೆ ಕರಿಯಪ್ಪನನ್ನು. ಹೌದ್ರಯ್ಯ, ಆದರೆ ಗಾಳಿಗೆ ಹೊಗೆ ಮ್ಯಾಲೆ ಹೋಗದೆ ಇತ್ತ ಮುಖಾನೇ ಬರ್ತಿದೆ ನೋಡಿ, ಏನೂ ಉಸಿರಾಡೋ ಹಂಗಿಲ್ಲ, ತುತ್ ಎಂದು ಬೈಯುತ್ತಾ ಕೆಮ್ಮಿದ. ನನಗೂ ಕೆಮ್ಮು ಆರಂಭವಾಯಿತು. ಅಷ್ಟರಲ್ಲಿ ಕರ್ವಾಲು ಬಂದರು. ಹಲೋ, ನಿದ್ದೆ ಆಯ್ತೆ? ಏನ್ ಸಾರ್, ಹೊಗೆಲಿ ಆ ಪ್ರಾಣಿ ಹಾರಿದ್ರೆ ಕಾಣೋದು ಹೇಗೆ? ಹೌದು, ಅದಕ್ಕೆ ಮಂದಣ್ಣನನ್ನ ಕೊಂಚ ದೂರದಿಂದ ನೋಡುವಂತ ಗುಡ್ಡದ ಮೇಲೆ ಕಳಿಸಿದ್ದೇನೆ ಎಂದರು. ಬನ್ನಿ ಬನ್ನಿ ಎಂದು ಕರಿಯಪ್ಪ ಎಲೆಗೆ ಏನೇನು ಹಾಕುತ್ತಾ ಕರೆದ. ಹೋಗಿ ಹೋಗಿ, ಗೋಆನ್ ಎನ್ನುತ್ತಾ ಕರ್ವಾಲೊ ಹೊಗೆಯ ನೀಲಿಗಪ್ಪಿನ ತೆರೆಯೊಳಗೆ ಮರೆಯಾದರು. ನಾನು ಕರಿಯಪ್ಪನ ಬಳಿ ಹೋಗಿ ಎರಡು ತುತ್ತು ಗಂಟಲಿಗಿಳಿಸಿದ್ದೆ. ಇದ್ದಕ್ಕಿದ್ದಂತೆ ಸ್ನಿಗ್ಧ ಹೊಗೆಯೊಳಗಿಂದ ಏನೇನೋ ಕೂಗು ಕೇಳಿಸಿತು.
ಬನ್ನಿ ಬನ್ನಿ, ಅದು ಹಾರಿತಂತೆ ಎನ್ನುತ್ತಾ ಕರಿಯಪ್ಪ ಕೈಲಿದ್ದುದನ್ನು ಬಿಸುಟು ಒಂದೇ ಉಸಿರಿಗೆ ಹೊಗೆಯೊಳಗೆ ಮರೆಯಾದ. ನಾನು ಯೋಚನೆ ಮಾಡದೆ ಕೈಯಲ್ಲಿದ್ದ ದೊನ್ನೆ ಕೆಳಕ್ಕೆ ಹಾಕಿ ಕರಿಯಪ್ಪ ಓಡಿದ ದಿಕ್ಕಿನಲ್ಲಿ ಓಡಿದೆ. ಹೊಗೆಯೊಳಗೆ ಎಂಟನ ಹೆಂಡತಿಗೆ ಡಿಕ್ಕಿ ಹೊಡೆಯುವುದು ಎರಡೇ ಗೇಣಿನಲ್ಲಿ ತಪ್ಪಿತು. ಎಡವುತ್ತಾ ತಡವುತ್ತಾ ಪ್ರಭಾಕರ ಮಂದಣ್ಣ ಮಾಡುತ್ತಿದ್ದ ಗಲಭೆಯ ದಿಕ್ಕನ್ನು ಅನುಸರಿಸಿ ಒಂದೆರಡು ನಿಮಿಷದೊಳಗೆ ಹೊಗೆಯಿಂದ ಹೊರಬಂದೆ. ಮೊದಲು ನನ್ನ ಕಣ್ಣಿಗೆ ಬಿದ್ದವ ಮಂದಣ್ಣ. ಆ ಮರಕ್ಕೆ ಹಾರಿ ಕುಳಿತಿತು ಎಂದು ಕರ್ವಾಲೊರವರಿಗೆ ಒಂದು ಮರ ನಿರ್ದೇಶಿಸುತ್ತಿದ್ದ. ಒಂದು ನಿಮಿಷ ತಾಳಿ, ನಾನೂ ಮರ ಹತ್ತುತ್ತೀನಿ, ಒಬ್ಬರಿಂದ ಆಗೋ ಕೆಲಸ ಅಲ್ಲ ಅದು ಎಂದು ಎಂಟ ಪಂಚೆ ಕಟ್ಟಿಕೊಳ್ಳತೊಡಗಿದ. ಪಕ್ಕದಲ್ಲೇ ಮರವೊಂದರಿಂದ ಕರಿಯಪ್ಪ ಜಾರಿ ಇಳಿದ. ಕರಿಯಪ್ಪ ಮರವನ್ನು ಜಾರಿ ಇಳಿದವನೇ ಮಂದಣ್ಣನನ್ನು ಎಲ್ಲಿ ಎಂದು ಕೇಳಿ ಅವನು ತೋರಿಸಿದ ಮರವನ್ನು ಚಕಚಕ ಹತ್ತತೊಡಗಿದ. ಆಗಲೇ ಮೊದಲ ಬಾರಿಗೆ ಕರಿಯಪ್ಪನ ಮರ ಹತ್ತುವ ಚಳಕವನ್ನು ನಾನು ನೋಡಿದ್ದು. ಅವನು ಹತ್ತುವ ವೇಗವನ್ನು ನೋಡಿ ಮನುಷ್ಯ ಮನಸ್ಸು ಮಾಡಿದರೆ ಏನೂ ಸಾಧ್ಯ ಎಂದೆನಿಸಿತು. ಕರಿಯಪ್ಪ ಇದ್ದಕ್ಕಿದ್ದಂತೆ ನೂರಾರು ಮಿಲಿಯ ವರುಷ ಹಿಂದಕ್ಕೆ ಹೋಗಿ ತನ್ನ ಪೂರ್ವಜರ ಸ್ಥಿತಿಯನ್ನು ತಲುಪಿದ್ದಾನೆಂದೆನಿಸಿತು. ನಾವೆಲ್ಲ ನೆಲದ ಮೇಲೆ ಓಡಿದಷ್ಟು ಸರಾಗವಾಗಿ ಅವನು ಮರ ಹತ್ತುತ್ತಿದ್ದ. ಕರ್ವಾಲೋ, ಮಂದಣ್ಣ ಹಾರೋದಕ್ಕೆ ರೆಡಿ ಆಯಿತು ನೋಡು, ಎಂಟ ಗೆಟ್ ರೆಡಿ ಎಂದು ಕೂಗಿದರು. ಮರುಕ್ಷಣ ನನ್ನ ಕಣ್ಣಿಗೆ ಸಣ್ಣ ಚತುಷ್ಪಾದಿಯೊಂದು ಸುಯ್ಯನೆ ಗಾಳಿಯಲ್ಲಿ ತೇಲಿ ಮರದ ಬೊಡ್ಡೆಯೊಂದರ ಬಳಿ ಇಳಿಯುವುದು ಕಾಣಿಸಿತು. ಅದರ ಹೊಟ್ಟೆಯ ಬಳಿ ಬೆಳ್ಳನೆಯ ತೆಳ್ಳನೆಯ ರೆಕ್ಕೆಯೊಂದು ಉದ್ಭವಿಸಿ ತಕ್ಷಣ ಅಂತರ್ಧಾನವಾಯಿತು. ನನಗೆ ಈ ಬಾರಿ ಅತ್ಯಾಶ್ಚರ್ಯವಾಯಿತು. ಏಕೆಂದರೆ ಹಕ್ಕಿಗಳಂತೆ ರೆಕ್ಕೆ ಮಡಚಿಕೊಳ್ಳುವುದಾಗಲಿ, ಬಾವಲಿಯಂತೆ ರೆಕ್ಕೆ ಮುದುರಿಕೊಂಡು ರೆಕ್ಕೆ ಸಮೇತ ಕೈಕಾಲಾಡಿಸುವುದಾಗಲಿ ನನಗೆ ಕಾಣಲಿಲ್ಲ. ಎಂಟ ಆ ಮರದ ಬಳಿಗೆ ವೇಗವಾಗಿ ಓಡಿದ. ಅವನೊಡನೆ ಕಿವಿಯೂ ಓಡಿತು. ನಾನು ಬೊಬ್ಬೆ ಹೊಡೆದು ಅದನ್ನು ಕರೆದೆ. ಏಕೆಂದರೆ ಅದೇನಾದರೂ ಹಾರುವ ಓತಿಯನ್ನು ಕೊಂದರೆ ತಿಂದರೆ ಕರ್ವಾಲೋ ಖಂಡಿತ ಅದಕ್ಕೆ ಮರಣದಂಡನೆ ವಿಧಿಸಿ ಅದರ ಹೊಟ್ಟೆ ಕೊಯ್ದು ಹಾಕುತ್ತಿದ್ದರು. ಎಂಟ ಆ ಮರದ ಬುಡಕ್ಕೆ ಹೋಗುವ ಮೊದಲೇ ಅದು ಸರಸರ ಮರವನ್ನೇರಿತು. ಎಂಟ ಮರವನ್ನು ಕರಿಯಪ್ಪನಷ್ಟೇ ವೇಗವಾಗಿ ಹತ್ತಿದ. ಅಷ್ಟರಲ್ಲಿ ಓತಿ ಆ ಮರದಿಂದಲೂ ಹಾರಿ ತೇಲಿಕೊಂಡು ಇನ್ನೊಂದು ಮರದ ಬಳಿ ಇಳಿಯಿತು. ಈಗ ಹಾರುವ ಸರೀಸೃಪಕ್ಕೆ ಎರಡು ಪ್ರತಿಕೂಲ ಪರಿಸ್ಥಿತಿಗಳಿದ್ದವು. ಒಂದು, ಅದು ರೆಕ್ಕೆ ಬಡಿದುಕೊಂಡು ಹಾರಲು ಸಾಧ್ಯವಿಲ್ಲದ ಕಾರಣ ಪ್ರತಿ ಸಾರಿಯೂ ಹಾರಿ ಇನ್ನೊಂದು ಮರದ ಬುಡವನ್ನು ತಲುಪಿ ಮತ್ತೆ ಹಾರಲು ಅದು ಸಾಕಷ್ಟು ಎತ್ತರವನ್ನು ಆ ಮರವನ್ನೇರಿ ಸಾಧಿಸಬೇಕಿತ್ತು. ಎರಡನೆಯದು, ನಾವು ಗುಡ್ಡದ ತಗ್ಗಿನಲ್ಲಿ ಹಾಕಿದ್ದ ಅಗಾಧವಾದ ಹೊಗೆಯ ದೆಸೆಯಿಂದ ಅದು ಗುಡ್ಡದ ಏರಿನ ಕಡೆಗೆ ಹೋಗುತ್ತಿತ್ತು. ಆದ್ದರಿಂದ ಅದಕ್ಕೆ ಕ್ರಮೇಣ ಸಾಕಷ್ಟು ಎತ್ತರವಿರದ ಮರಗಳೇ ಎದುರಾಗುತ್ತಿದ್ದವು. ಎಂಟನು ಕರಿಯಪ್ಪನು ಮರವನ್ನು ಸರಸರ ಹತ್ತಿ ಅದನ್ನು ಹಾರಿಸುತ್ತಿದ್ದ ಕಾರಣ ನಿಧಾನವಾಗಿ ಅದು ಏರುವ ಎತ್ತರ ಹಾಗೂ ದೂರಗಳು ಕಡಿಮೆಯಾಗತೊಡಗಿದ್ದವು. ಪ್ರಭಾಕರ ತನ್ನ ಮೂವಿ ಕ್ಯಾಮರಾದಿಂದ ಆ ಓತಿಯನ್ನು ಅನುಸರಿಸುತ್ತಲೇ ಇದ್ದ.
ಚಿತ್ರ ತೆಗೆಯುತ್ತಿದ್ದನೋ ಇಲ್ಲವೋ, ಅಂತೂ ಅತ್ತಿಂದಿತ್ತ ಇತ್ತಿಂದಿತ್ತ ಒಂದೇ ಸಮ ಚಡಪಡಿಸುತ್ತಿದ್ದ. ನಾನು ಉದ್ವೇಗದಿಂದ ಓತಿ ಹಾರಿ ಹಾರಿ ಕುಳಿತಂತೆ ಅದರೊಡನೆಯೇ ಓಡುತ್ತಿದ್ದೆ. ಅದರ ರೆಕ್ಕೆ ಎಲ್ಲೆಂಬುದೇ ನನಗೆ ಅರ್ಥವಾಗಲಿಲ್ಲ. ಎಂಟನು ಕರಿಯಪ್ಪನು ನಿಧಾನವಾಗಿ ಆಯಾಸಗೊಳ್ಳುತ್ತಿದ್ದರು. ಓತಿ ಹಾರಿ ಹಾರಿ ಗುಡ್ಡದ ನೆತ್ತಿಗೆ ಸಮೀಪವಾಯಿತು. ಮರಗಳು ತೀರಾ ಚಿಕ್ಕ ಚಿಕ್ಕವಾಗಿದ್ದವು. ಇನ್ನೇನು ಅದು ನಮಗೆ ಶರಣಾಗುತ್ತದೆಂದು ಅನ್ನಿಸತೊಡಗಿತು. ಅಷ್ಟರಲ್ಲಿ ಒಂದು ನೀಳವಾದ ತಾರೆ ಮರದ ಬುಡಕ್ಕೆ ಓತಿ ಸುಯ್ಯನೆ ಹಾರಿ ಇಳಿಯಿತು. ನನ್ನ ಮುಖದ ಪಕ್ಕದಲ್ಲೇ ತೇಲಿ ಹೋದುದರಿಂದ ಅದರ ರೆಕ್ಕೆಯ ಇಕ್ಕೆಲದಿಂದ ಭರ್ರನೆ ಬೀಸಿದ ಗಾಳಿ ಸಹ ನನಗೆ ತಾಗಿದಂತಾಯಿತು. ಕರಿಯಪ್ಪ ನೆಲದ ಮೇಲಿದ್ದವನು ತಾರೆ ಮರದ ಬಳಿಗೆ ಓಡಿ ಸರಸರ ಓತಿಯನ್ನು ಹಿಂಬಾಲಿಸಿ ಮರ ಹತ್ತತೊಡಗಿದ. ಕರಿಯಪ್ಪನಿಗೂ ಅದಕ್ಕೂ ಎರಡೇ ಮಾರು ಅಂತರವಿತ್ತು. ಕರಿಯಪ್ಪ ತನ್ನ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸಿ ಕುಪ್ಪಳಿಸಿ ಕುಪ್ಪಳಿಸಿ ಹತ್ತಿದ. ಓತಿಗೂ ಅವನಿಗೂ ಇದ್ದ ಅಂತರ ತೀವ್ರವಾಗಿ ಕಡಿಮೆಯಾಗತೊಡಗಿತು. ಕರಿಯಪ್ಪ ಆ ವೇಳೆಗಾಗಲೇ ಆಯಾಸಗೊಂಡು ಜೋರಾಗಿ ಉಸಿರು ಬಿಡುತ್ತಿದ್ದ. ನಾನು ಮರದ ಕೆಳಗಿನಿಂದ ಅವನಿಗೆ ಹುರಿದುಂಬಿಸುವಂತೆ ಕೂಗಿದೆ. ಒಮ್ಮೆ ಕರಿಯಪ್ಪ ತನ್ನ ಬಲಗೈಯನ್ನು ಆದಷ್ಟು ಮೇಲಕ್ಕೆ ಚಾಚಿದ. ಓತಿ ಸರಸರ ಮುಂದುವರೆದು ಅವನ ಕೈಗೆ ಸಿಕ್ಕದಿರಲು ಯತ್ನಿಸಿತು. ಕರಿಯಪ್ಪನ ನೀಡಿದ ಕೈಗೆ ಓತಿಯ ಮೈಜಾರಿ ಮುಂದುವರಿದು ಅದರ ಬಾಲ ಹಿಡಿತಕ್ಕೆ ಸಿಕ್ಕಿಯೇ ಬಿಟ್ಟಿತು. ನಾವೆಲ್ಲ ಒಮ್ಮೆಲೆ ಸ್ತಬ್ಧರಾಗಿ ಹೋದೆವು. ಇದ್ದಕ್ಕಿದ್ದಂತೆ ಕಾಲ ಪ್ರವಾಹದ ಅದಮ್ಯ ಗತಿಯನ್ನು ಈಜಿ ಕರಿಯಪ್ಪ ಯುಗಾಂತರಗಳ ಹಿಂದಿನ ಕುಣಿಕೆಯೊಂದನ್ನು ಹಿಡಿದು ಬಿಟ್ಟಿದ್ದ. ನಾವೆಲ್ಲ ವಿದ್ಯುದಾಘಾತವಾದಂತೆ ನಿಂತು ಮುಂದೇನಾಗಬಹುದೆಂದು ವೀಕ್ಷಿಸತೊಡಗಿದೆವು. ಆ ಗಲಿಬಿಲಿಯಲ್ಲಿಯೂ ಮೈ ಮರೆಯದವನೆಂದರೆ ಪ್ರಭಾಕರ ಒಬ್ಬನೇ. ಅವನ ಮೂವಿ ಕ್ಯಾಮರಾ ಕರ್ರೆಂದು ಸದ್ದು ಮಾಡುತ್ತಿತ್ತು. ಕರಿಯಪ್ಪನು ಗಾಬರಿಗೊಂಡಿದ್ದನೆಂದು ತೋರುತ್ತದೆ. ಮುಂದೇನು ಎಂದು ಅವನು ಯೋಚಿಸುತ್ತಿದ್ದನೋ, ಕರ್ವಾಲು ಎಲ್ಲಿ ಮತ್ತೆ ಗಮಾರ ಎಂದು ಬೈಯುತ್ತಾರೋ ಎಂದು ದಿಗಿಲು ಬಿದ್ದಿದ್ದನೋ ತಿಳಿಯದು. ಕರ್ವಾಲು ಎಚ್ಚೆತ್ತವರಂತೆ ಕರಿಯಪ್ಪ ಹುಷಾರ್ ಹುಷಾರೆಂದು ಕೂಗಿದರು. ಎಲ್ಲಿ ಅವನು ಅದನ್ನು ಕೊಲ್ಲುತ್ತಾನೋ ಎಂದು ಭಯಪಟ್ಟರೆಂದು ತೋರುತ್ತದೆ. ಕರಿಯಪ್ಪ ಬಹಳ ಇಕ್ಕಟ್ಟಿನಲ್ಲಿದ್ದ. ಒಂದು ಕೈಯಲ್ಲಿ ಮರ ಹಿಡಿದುಕೊಂಡು ಜಾರದಂತೆ ಮರದ ಕಾಂಡ ಅಪ್ಪಿ ಹಿಡಿದು ಇನ್ನೊಂದು ಕೈಯಲ್ಲಿ ಓತಿಯ ಬಾಲ ಹಿಡಿದಿದ್ದ. ಬಹಳ ಹೊತ್ತು ಅವನಿಗೆ ಈ ರೀತಿ ಇರಲು ಸಾಧ್ಯವಿಲ್ಲವೆಂದು ನಮಗನ್ನಿಸಿತು. ಎಂಟ ಕೆಳಗಿನಿಂದ ಕೂಗಿದ, ನೀವು ಹಂಗೆ ಹಿಡ್ಕೊಳ್ಳಿ ಸೋಮೆ, ನಾನು ಹತ್ತಿ ಬರ್ತೀನಿ. ಓತಿ ತನ್ನೆಲ್ಲ ಶಕ್ತಿಯನ್ನು ಬಿಟ್ಟು ಮುಂದುವರಿಯಲು ಬಾಲ ಜಗ್ಗುತ್ತಿತ್ತು. ಒಮ್ಮೆ ಕರಿಯಪ್ಪ ಅದರ ಬಾಲ ಹಿಡಿದು ಹಿಂದಕ್ಕೆಳೆಯಲು ಯತ್ನಿಸಿದ. ಆವರೆಗೂ ಯಾವುದೇ ಪ್ರತಿರೋಧವನ್ನು ತೋರಿಸದೆ ಓಡಲೆತ್ನಿಸುತ್ತಿದ್ದ ಓತಿ ಒಮ್ಮೆ ಹಾವಿನಂತೆ ಹಿಸ್ಸೆಂದು ಶಬ್ದ ಮಾಡುತ್ತಾ ಹೆಡೆಯಂತೆ ಕಿವಿಯ ಬಳಿ ಚರ್ಮದ ಪೊರೆಯೊಂದನ್ನು ಬಿಚ್ಚಿತು. ಕರಿಯಪ್ಪ ಒಂದು ಕ್ಷಣ ಗಾಬರಿಯಾದ.
ಅದರ ಪಕ್ಕೆಗಳ ಬಳಿಯಿಂದ ಛತ್ರಿಯಂತೆ ಎರಡು ವಿಸ್ತಾರವಾದ ರೆಕ್ಕೆಗಳು ಉದ್ಭವಿಸಿದವು. ಕರ್ವಾಲೊ ಲುಕ್ ಎಟ್ that ಎಂದು ಕೂಗಿದರು. ಮತ್ತೊಮ್ಮೆ ಹಿಸ್ ಎಂದು ಬುಸುಗುಟ್ಟಿ ಅದರ ರೆಕ್ಕೆ ಪಕ್ಕೆಗಳ ಬಳಿ ಅಂತರ್ಧಾನವಾಯಿತು. ಕರ್ವಾಲೊ ಆಶ್ಚರ್ಯದಿಂದ ಕಿಂಕರ್ತವ್ಯ ಮೂಢರಂತೆ ಇದನ್ನು ನೋಡುತ್ತಾ ಇದ್ದರು. ಇದಕ್ಕೆ ಬಾವಲಿಯಂತಾಗಲಿ ಹಕ್ಕಿಯಂತಾಗಲಿ ಇರುವ ರೆಕ್ಕೆಗಳಿರಲಿಲ್ಲ. ಅದರ ಬದಲು ಪಕ್ಕೆಲುಬುಗಳೇ ವಿಸ್ತಾರಕ್ಕೆ ಕೊಡೆಕಡ್ಡಿಗಳಂತೆ ವಿಸ್ತರಿಸಿಕೊಂಡು ರೆಕ್ಕೆಯಾಗುತ್ತಿತ್ತು. ಆದ್ದರಿಂದಲೇ ನನಗೂ ಮಂದಣ್ಣನಿಗೂ ಕುಳಿತಾಗ ಅದರ ರೆಕ್ಕೆ ಕಾಣಿಸಲಿಲ್ಲ. ಕರ್ವಾಲೊರವರಿಗೆ ಅದರ ಒಂದೊಂದು ಭಂಗಿ, ಒಂದೊಂದು ಸ್ವರೂಪವೂ ಕೂಡ ಸೃಷ್ಟಿ ರಹಸ್ಯದ ಒಂದೊಂದು ಪುಟವನ್ನು ತೆರೆದಂತಿತ್ತು. ಏ ಎಂಟ, ಎಲ್ಲಿ ಸತ್ಯೋ ಎಂದು ಕರಿಯಪ್ಪ ಮರದ ಮೇಲಿಂದ ಕೂಗಿದ. ಓ ಬಂದೆ ಬಂದೆ ಎಂದು ಎಂಟ ಮರ ಹತ್ತತೊಡಗಿದ. ತಮಾಸೆ ನೋಡ್ತಾ ನಿಂತಿದ್ಯಾ, ನಂಗಿಲ್ಲಿ ಕೈ ಸೋಲ್ತಾ ಇದೆ ಎಂದು ಕೂಗಿದ ಕರಿಯಪ್ಪ. ಎಂಟ ಮರ ಹತ್ತುವ ಸದ್ದಿಗೆ ಓತಿ ಇನ್ನಷ್ಟು ಗಾಬರಿಯಾಯಿತು. ಇನ್ನೊಂದು ಸಾರಿ ಬಲವೆಲ್ಲ ಬಿಟ್ಟು ಬಾಲ ಎಳೆಯಿತು. ಕರಿಯಪ್ಪ ಅಯ್ಯಯ್ಯೋ ನನ್ನ ಕೈ ಬೆವರ್ತಾ ಇದೆ, ಬಾಲ ಜಾರ್ತದೆ ಎಂದು ಕೂಗಿದ. ಎಂಟ ಮರ ಹತ್ತುತ್ತಿದ್ದ. ಕರಿಯಪ್ಪನ ಕೈಯಿಂದ ಓತಿಯ ಬಾಲ ನಿಧಾನವಾಗಿ ನುಸುಳತೊಡಗಿತು. ಬಿಡಬೇಡ, ಹಿಡ್ಕ ಕರಿಯಪ್ಪ, ಎಂಟ ಇನ್ನೇನು ಬಂದ ಎಂದು ನಾನು ಕೂಗಿದೆ. ಕರಿಯಪ್ಪನ ಕೈಯಲ್ಲಿ ಓತಿಯ ಬಾಲದ ತುದಿ ಮಾತ್ರ ಇತ್ತು. ಓತಿ ಬಲವೆಲ್ಲ ಬಿಟ್ಟು ಮುಂದುವರಿಯಲೆತ್ನಿಸಿತು. ಎಂಟ ಕರಿಯಪ್ಪನನ್ನು ಸಮೀಪಿಸುವ ವೇಳೆಗೆ ಓತಿಯ ಬಾಲದ ತುಟ್ಟ ತುದಿ ತುಂಡಾಗಿ ಓತಿ ಸರ್ರನೆ ಮೇಲೇರಿತು. ಕರಿಯಪ್ಪ ಮರ ಹತ್ತಲೆತ್ನಿಸುವಷ್ಟರಲ್ಲೇ ಪಕ್ಕೆಗಳಿಂದ ರೆಕ್ಕೆಗಳನ್ನು ಬಿಚ್ಚಿಕೊಂಡು ಸುಯ್ಯನೆ ಹಾರಿ ಬೆಟ್ಟದ ನೆತ್ತಿಯ ಬಂಡೆಗಳ ಗುಂಪೊಂದರ ಬಳಿ ಇಳಿಯಿತು. ಎಂಟ ಕರಿಯಪ್ಪ ಇಬ್ಬರೂ ಮರದ ಮೇಲಿದ್ದರು. ಆದ್ದರಿಂದ ಅದೇನಾದರೂ ಮತ್ತೆ ಮರ ಹತ್ತಿದರೆ ನಾವು ಏನೂ ಮಾಡಲಾರದಷ್ಟು ನಿಸ್ಸಹಾಯಕರಾಗಿದ್ದೆವು. ನಾವು ಬಂಡೆಗಳ ಗುಂಪಿನ ಬಳಿಗೆ ಓಡಿದೆವು. ಓತಿ ಕಲ್ಲು ಬಂಡೆಯಿಂದ ಬಂಡೆಗೆ ಕುಪ್ಪಳಿಸಿ ಕುಪ್ಪಳಿಸಿ ಓಡುತ್ತಿತ್ತು. ಬೇರಾವುದೇ ಸಮಯದಲ್ಲಾಗಿದ್ದರೂ ಅದನ್ನು ನಾವು ಹಾರುವ ಓತಿ ಎಂದು ಗುರುತಿಸಲೂ ಸಾಧ್ಯವಾಗುತ್ತಿರಲಿಲ್ಲ. ಅದರ ಕುತ್ತಿಗೆಯ ಬಳಿಯ ಹೆಡೆಯಾಗಲಿ ಪಕ್ಕೆ ಬಳಿಯ ರೆಕ್ಕೆಯಾಗಲಿ ತಿಲ ಮಾತ್ರವೂ ಗೋಚರಿಸುತ್ತಿರಲಿಲ್ಲ. ಓತಿ ಓಡೋಡಿ ಜಿಗಿಜಿಗಿದು ಗುಡ್ಡದ ತುತ್ತ ತುದಿಯ ಕೋಡುಗಲ್ಲಿನ ನೆತ್ತಿಯನ್ನು ಹತ್ತತೊಡಗಿತು. ಕರ್ವಾಲೊ, ನಿಮ್ಮ ನಾಯಿಯನ್ನೊಂದು ಸಾರಿ ಹಿಂದಕ್ಕೆ ಕರೆಯಿರಿ ಎಂದು ಕೂಗಿದರು. ಕಿವಿ ಅದನ್ನು ಹಿಡಿಯಲು ಓಡುತ್ತಿತ್ತು. ಅಷ್ಟರಲ್ಲಿ ಅದು ಕಡಿದಾದ ಕೋಡುಗಲ್ಲನ್ನು ಹತ್ತತೊಡಗಿದ್ದರಿಂದ, ಹತ್ತಲಿ ಬಿಡಿ, ಇನ್ನು ಗಾಬರಿಗೆ ಕಾರಣವಿಲ್ಲ, ಇನ್ನೆಲ್ಲಿಗೆ ಹೋಗುತ್ತದೆ ಅದು ಎಂದರು ಕರ್ವಾಲೊ. ಸುತ್ತೆಲ್ಲ ಗಿಡ್ಡವಾದ ಗಿಡಗಂಟೆಗಳೇ ಇದ್ದುದರಿಂದ ನನಗೂ ಹೌದೆನ್ನಿಸಿ ಉದ್ವೇಗ ತಡೆದುಕೊಂಡು ಏದುಸಿರು ಬಿಡುತ್ತಾ ನಿಂತೆ. ಹಿಂದಿನಿಂದ ಎಂಟ ಕರಿಯಪ್ಪ ಇಬ್ಬರೂ ಓಡೋಡಿ ಬಂದು ನಮ್ಮನ್ನು ಕೂಡಿಕೊಂಡರು. ಕರಿಯಪ್ಪ, ಎಲ್ಲಿ ಎಲ್ಲಿ ಎತ್ಲಾಗಿ ಹೋಯಿತು ಎಂದು ಕೇಳಿದ.
ನಾನು ಕಡಿದಾದ ಕೋಡುಗಲ್ಲನ್ನು ತೋರಿಸಿದೆ. ಓತಿ ಅದನ್ನು ನಿಧಾನವಾಗಿ ಹತ್ತುತ್ತಾ ಅದರ ನೆತ್ತಿಯ ಹತ್ತಿರಾಗುತ್ತಿತ್ತು. ಈ ನಡುವೆ ನಾವು ಗಲಾಟೆ ಗಲಿಬಿಲಿಯಲ್ಲಿ ನಾವೆಲ್ಲಿದ್ದೇವೆ, ಅತ್ತಿತ್ತ ಏನಿದೆ ಎಂಬುದನ್ನು ಗಮನಿಸೇ ಇರಲಿಲ್ಲ. ಬೆಟ್ಟ ಏರುತ್ತಾ ಇದೂ ಒಂದು ಹತ್ತಿಳಿಯಬಹುದಾದ ಗುಡ್ಡವೆಂಬ ಅಭಿಪ್ರಾಯದಲ್ಲೇ ಓತಿಯನ್ನೇ ಗಮನಿಸುತ್ತಾ ಓಡೋಡಿ ಬಂದಿದ್ದೆವು. ಆದರೆ ಬೆಟ್ಟದ ನೆತ್ತಿಯನ್ನು ತಲುಪಿದ ಕೂಡಲೇ ನಮಗೆ ಚೆನ್ನಾಗಿ ಮನದಟ್ಟಾಯಿತು, ಇದೊಂದು ಸಮತಟ್ಟಾದ ನೆಲದ ಮೇಲಿಂದ ಎದ್ದಿರುವ ಸಣ್ಣ ಗುಡ್ಡ ಅಲ್ಲ ಎಂಬುದು. ನಾವು ಸುತ್ತಮುತ್ತಲಿನ ಪರಿವೇ ಇಲ್ಲದೆ ಹತ್ತಿಳಿದು ಓಡೋಡಿ ಸಹ್ಯಾದ್ರಿಯ ಕೊಟ್ಟ ಕೊನೆಯ ಅಂಚಿಗೆ ಬಂದಿದ್ದೆವು. ನಾವು ಹತ್ತಿದ ಭಾಗದಿಂದ ಅದು ಸಾಮಾನ್ಯ ಗುಡ್ಡದಂತೆಯೇ ಆರಂಭವಾಗಿದ್ದರೂ ಅದರ ಇನ್ನೊಂದು ಮೈ ಕಡಿದಾದ ಸಾವಿರಾರು ಅಡಿ ಆಳವಾದ ಪ್ರಪಾತವಾಗಿತ್ತು. ದಕ್ಷಿಣ ಭಾರತದ ಪ್ರಸ್ಥಭೂಮಿಯ ಅಂಚು ಕತ್ತರಿಸದಂತೆ ಕೊನೆಯಾಗಿ ಸುಮಾರು ಎರಡು ಮೂರು ಸಾವಿರ ಅಡಿ ಆಳದಲ್ಲಿ ಕಾಡು ಅನೇಕ ಮೈಲಿ ವಿಸ್ತಾರಕ್ಕೆ ಸಮುದ್ರ ತೀರದವರೆಗೆ ಹಬ್ಬಿದ್ದು ಕಾಣುತ್ತಿತ್ತು. ನಾವು ಹಿಂದೆ ಬಿಟ್ಟು ಬಂದ ಸಣ್ಣ ನದಿ ಕೆಳಗೆಲ್ಲೋ ಜಲಪಾತವಾಗಿ ಧುಮುಧುಮು ಧುಮ್ಮಿಕ್ಕುವುದು ಕೇಳುತ್ತಿತ್ತು. ಓತಿ ನಮ್ಮ ಕೈಗೆ ಸರಿಯಾಗಿ ಸಿಕ್ಕಿಕೊಂಡಿತ್ತು. ಕೋಡುಗಲ್ಲಿನ ಮುಂದೆ ಕಾಲವೇ ಕೊನೆಗೊಂಡಂತೆ ವಿಶಾಲ ಶೂನ್ಯವೊಂದು ಅದಕ್ಕೆ ಎದಿರಾಗಿತ್ತು. ಹಿಂದಕ್ಕೆ ಹಾರಿ ತಪ್ಪಿಸಿಕೊಳ್ಳಲ ಸಾಧ್ಯವಾದ ಚಿಕ್ಕ ಚಿಕ್ಕ ವೃಕ್ಷಗಳ ಸಮೂಹ, ಸುತ್ತ ಸುತ್ತುಗಟ್ಟಿ ನಿಂತಿದ್ದ ನಾವುಗಳು. ಮಂದಣ್ಣ, ಇನ್ನೆಲ್ಲಿಗೆ ಎಪ್ಪೆ ಹಾಕಿ ಓಡಿ ಹೋಗ್ತದೆ ಕಳ್ಳಬಡ್ಡಿ ಮಗಂದು ಎಂದು ಹೇಳಿದ. ಕರಿಯಪ್ಪ, ಮಾರಾಯ, ಇನ್ನು ಭಾರಿ ಹುಷಾರಾಗಿ ಹತ್ಬೇಕು, ಹೆಚ್ಚು ಕಮ್ಮಿ ಆಯ್ತೆಂದರೆ ನಮ್ಮದೊಂದು ಮೂಳೆ ಸಿಗಾದಿಲ್ಲ ಎಂದ. ಕೆಳಗಿನ ಪಾತಾಳ ಗಾಬರಿಗೊಳಿಸುವಂತಿತ್ತು. ಬೆಳಗಿನ ಮಂಜಿನಿಂದ ವಿಪರೀತ ಒದ್ದೆ ಆಗಿದ್ದ ಬಂಡೆಯ ಮೇಲಿನ ಹಾವಸೆಗಳು ಜಾರುತ್ತಿದ್ದದ್ದು ಬೇರೆ ನಮಗೆ ದೊಡ್ಡ ಅಡಚಣೆಯಾಗಿತ್ತು. ಎಂಟ, ನೋಡೆ ಬಿಡಾನ ಬಿಡಿ ಸೋಮೆ, ಇನ್ನೆಲ್ಲಿಗೆಂತ ಓಡ್ತದೆ ಅದು ಅದರಪ್ಪನ ಮನೆಗೆ ಎಂದ. ಅಂತೂ ಧೈರ್ಯ ಮಾಡಿ ಒಂದು ಕಡೆಯಿಂದ ಎಂಟ, ಇನ್ನೊಂದು ಕಡೆಯಿಂದ ಕರಿಯಪ್ಪ ಕೈಕಾಲುಗಳೆರಡನ್ನು ಉಪಯೋಗಿಸಿ ಚತುಷ್ಪಾದಿಗಳಂತೆ ಕಪ್ಪೆಗಳೋಪಾದಿಯಲ್ಲಿ ತೆವಳುತ್ತಾ ಹತ್ತತೊಡಗಿದರು. ಕರ್ವಾಲು, ನೀವು ಹಿಡಿದಿದ್ರೂ ಪರವಾಗಿಲ್ಲ, ಅದು ಅಲ್ಲಿಂದ ಕೆಳಗೆ ಇಳಿದರೆ ಸಾಕು, ಗಾಬರಿ ಬೇಡ ಎಂದು ಹೇಳಿದರು. ಇಬ್ಬರು ಅರ್ಧ ದೂರ ಕ್ರಮಿಸಿದ್ದರು. ಓತಿ ಒಮ್ಮೆ ಗಾಬರಿಯಾಗಿ ಹಿಸ್ ಎಂದು ಸದ್ದು ಮಾಡಿ ಹೆಡೆಬಿಚ್ಚಿ ಮುಚ್ಚಿತು. ಇಳಿಯಲು ಒಮ್ಮೆ ತಿರುಗಿ ನೋಡಿತು. ಇನ್ನೊಮ್ಮೆ ತನ್ನ ಮುಂದೆ ಕೋಟಿ ಕೋಟಿ ಜ್ಯೋತಿರ್ವರ್ಷಗಳವರೆಗೆ ಹಬ್ಬಿದ್ದ ಅನಂತ ಶೂನ್ಯವನ್ನು ನೋಡಿತು. ಕರಿಯಪ್ಪ, ಎಂಟ ಇನ್ನೊಂದೆರಡು ಮಾರು ಮುಂದುವರಿದರು. ಓತಿ ಇನ್ನೊಮ್ಮೆ ಹಿಸ್ ಎಂದಿತು. ಅನಂತರ ನಾವೆಲ್ಲ ಅವಕ್ಕಾಗಿ ಸ್ತಂಭೀಭೂತರಾಗುವಂತೆ ನಮ್ಮ ನಂಬಿಕೆಗೆ ಸಂಪೂರ್ಣ ವ್ಯತಿರಿಕ್ತವಾಗಿ ಕೋಡುಗಲ್ಲಿನ ಅಂಚಿನಿಂದ ಪ್ರಪಾತದ ಕಡೆಗೆ ಕುಪ್ಪಳಿಸಿ ಚಿಮ್ಮಿತು. ಅದರ ಪಕ್ಕೆಗಳ ಬಳಿ ಪವಾಡದಂತೆ ಎರಡು ರೆಕ್ಕೆಗಳು ಬೆಳ್ಳಗೆ ಬಿಚ್ಚಿಕೊಂಡವು. ತೇಲಿ ತೇಲಿ ನೀಲಿಯ ಸ್ಪಷ್ಟ ಶೂನ್ಯದತ್ತ ಸುಯ್ಯನೆ ಯಾನ ಹೊರಟಿತು. ನಾವೆಲ್ಲ ಹತಾಶರಾಗಿ ಅದು ಇಳಿಯುತ್ತಿದ್ದ ಕಡೆಗೆ ನೋಡುತ್ತಿದ್ದೆವು. ಅದಕ್ಕೆ ದಿಕ್ಕು ಬದಲಿಸಲಗತ್ಯವಾದ ರೆಕ್ಕೆ ಪುಕ್ಕಗಳಿಲ್ಲದ ಕಾರಣ ತನ್ನ ಮೂಗಿನ ನೇರಕ್ಕೆ ನೀರಿನಲ್ಲಿ ಮುಳುಗುವಷ್ಟು ನಿಧಾನವಾಗಿ ಗಾಳಿಯಲ್ಲಿ ಸಾಗತೊಡಗಿತು.
ಕೊಂಚ ದೂರದವರೆಗೆ ನಾವೆಲ್ಲ ದೃಷ್ಟಿಯಲ್ಲೇ ಅದನ್ನು ಹಿಂಬಾಲಿಸಿದೆವು. ಕೆಳಗೆ ಆಳದಲ್ಲಿ ಬೃಹದಾಕಾರದ ವೃಕ್ಷಗಳು ಗುಂಡು ಸೂಜಿಯ ತಲೆಯಂತೆ ಕಾಣುತ್ತಿದ್ದವು. ಕೊಂಚ ದೂರ ಸಾಗುವುದರೊಳಗೆ ಆ ವಿಚಿತ್ರ ಸರೀಸೃಪ ನಮಗೆ ದೃಷ್ಟಿ ದೂರವಾಗಿ ಶೂನ್ಯದಲ್ಲಿ ಕರಗಿ ಹೋಯಿತು. ಕರ್ವಾಲೊ ಒಮ್ಮೆ ನಿಟ್ಟುಸಿರು ಬಿಟ್ಟು, ಹೋಗಲಿ ಬಿಡಿ, ಬ್ಯಾಡ್ ಲಕ್, ಆದರೆ ಏನೂ ಬೇಸರವಿಲ್ಲ ಎಂದರು. ನಿಜಕ್ಕೂ ನಮಗಾರಿಗೂ ಅಷ್ಟೊಂದು ಬೇಸರವೇನೂ ಆಗಿರಲಿಲ್ಲ. ಕಾಲ ದೇಶದ ಆಚೆಗಿನ ಯಾವುದೋ ವಿಸ್ಮೃತಿಯ ತುಣುಕು ನಮ್ಮೆದುರು ಮಿಂಚಿ ಮತ್ತೆ ಅದೇ ವಿಸ್ಮೃತಿಯಲ್ಲಿ ಲೀನವಾಗಿ ಹೋಗಿತ್ತು. ಹಾರೋ ಪ್ರಯತ್ನದಲ್ಲಿ ಅದು ತಪ್ಪು ದಾರಿ ಹಿಡಿತು ಅಂತ ಕಾಣ್ತದೆ. ಕೈಗಳ ಬದಲು ಪಕ್ಕೆ ಉಪಯೋಗಿಸಿತು ಸಾರ್, ಅದಕ್ಕೆ ಅದು ಹಾಗೆ ಉಳೀತು. ಮಿಕ್ಕವು ರೆಕ್ಕೆ ಪುಕ್ಕ ಬೆಳೆಸಿಕೊಂಡು ಹಕ್ಕಿ ಆಗಿಬಿಟ್ಟವು ಎಂದೆ. ತಪ್ಪು ಸರಿ ಹೇಗೆ ಹೇಳ್ತೀರಾ? ನಮಗೆ ಈ ಕ್ಷಣ ಇಲ್ಲಿ ಹೀಗನ್ನಿಸಿದೆ, ಜೀವ ವಿಕಾಸಕ್ಕೆ ಎಲ್ಲಿದೆ ಕೊನೆ ಎಂದರು ಕರ್ವಾಲೊ. ಆತ್ಮೀಯರೇ, ಈ ಅಧ್ಯಾಯದ ಓದಿನ ಮೂಲಕ ಕರ್ವಾಲೊ ಕಾದಂಬರಿಯ ಓದು ಇಂದು ಸಂಪೂರ್ಣವಾಗಿದೆ. ಕರ್ವಾಲೊ ಮತ್ತೆ ಮತ್ತೆ ಓದುವ, ಓದಿ ನಿಸರ್ಗದ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳುತ್ತಾ ಹೋಗುವ, ನಿಸರ್ಗಕ್ಕೆ ಮತ್ತಷ್ಟು ಹತ್ತಿರವಾಗುವ ಹಂಬಲಕ್ಕೆ ಪುಷ್ಟಿ ನೀಡುವ ಕೃತಿ. ಹಳ್ಳಿಗನಾದರೂ ಮಂದಣನಲ್ಲಿ ಹುದುಗಿರುವ ವಿಶೇಷ ಪ್ರತಿಭೆ, ಸಂಶೋಧಕ ಕರ್ವಾಲೊರವರ ಸೃಜನಶೀಲ ಸೂಕ್ಷ್ಮದೃಷ್ಟಿ, ದಟ್ಟ ಅರಣ್ಯದೊಳಗಿನ ಜೀವರಾಶಿಯ ನಿಗೂಢ ಬದುಕು, ವಿಸ್ಮಯಕಾರಿ ಸಂಗತಿಗಳೇ ಕಾದಂಬರಿಯ ಹಂತ ಹಂತದಲ್ಲೂ ಹೊಸ ಲೋಕವನ್ನೇ ತೆರೆದಿಡುತ್ತಾ ನಾವು ಅಲ್ಲಿಯೇ ಜೀವಿಸುತ್ತಿದ್ದೇವೋ ಏನೋ ಅನ್ನುವ ಕಲ್ಪನೆಗೆ ಎಳೆದೊಯ್ಯುತ್ತದೆ. ಎಲ್ಲಿಯೂ ಓದನ್ನು ಬೇಸರವಾಗಿಸದೆ ನಡು ನಡುವೆ ಹೊನಲಾಗಿ ಬರುವ ತಿಳಿಹಾಸ್ಯದ ಸೊಗಸು ಓದುವಿಗೆ ತನ್ಮಯತೆಯನ್ನು ನೀಡುತ್ತದೆ. ಹಾಗೆಯೇ ಕರ್ವಾಲೊ ಮೂಲಕ ತೇಜಸ್ವಿಯವರು ನಮ್ಮನ್ನು ನಾವೆಂದೂ ನೋಡಿರದ ಪಶ್ಚಿಮ ಘಟ್ಟಗಳ ದಟ್ಟವಾದ ನಿಬಿಡ ಕಾನನದೊಳಗೆ ಕೈಹಿಡಿದು ಕರೆದುಕೊಂಡು ಹೋಗುತ್ತಾರೆ. ಅಪರೂಪದ ಹಾರುವ ಓತಿಯನ್ನು ನೋಡುವ ಕುತೂಹಲ, ಅದರ ಹುಡುಕಾಟದಲ್ಲಿ ಮೊದಲಿನಿಂದ ಹಿಡಿದು ಕೂತು ಓದಿದ ಪುಟಗಳು ಕೊನೆಯಲ್ಲಿ ನೀಡುವ ಅನುಭವ ನಾವು ಕಲ್ಪಿಸಿಕೊಳ್ಳಲಾಗದ ರೋಮಾಂಚನಕಾರಿ ಮನೋಭಾವದ ಶಿಖರದ ತುತ್ತ ತುದಿಗೆ ತಂದು ನಿಲ್ಲಿಸುತ್ತದೆ. ಒಟ್ಟಿನಲ್ಲಿ ಇದು ಪ್ರತಿಯೊಬ್ಬರೂ ಬಿಡದೆ ಓದಬೇಕಾದಂತಹ ಕೃತಿ. ಆತ್ಮೀಯರೇ, ಇಂದು ಅಧ್ಯಾಯದ ಓದು ಸಂಪೂರ್ಣವಾಗಿರಬಹುದು, ಆದರೆ ಇದು ಬೇರೊಂದು ಲೋಕದ ಅನಾವರಣದ ಆರಂಭ ಎನ್ನುವುದು ಸತ್ಯ ಸುಂದರ ಸಂಗತಿ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನ ಹೊಸ ಹೆಜ್ಜೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.